ಹಿಜಾಬ್ ನಿಷೇಧ ಹಿಂಪಡೆಯುವ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ವಿಚಾರ ಇದೀಗ ಕರಾವಳಿಯಾದ್ಯಂತ ಭಾರೀ ಆಕ್ರೋಶಕ್ಕೆ ಕಾರಣವಾಗುತ್ತಿದೆ. ಇದೀಗ ದಕ್ಷಿಣ ಕನ್ನಡ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರು ಪ್ರತಿಕ್ರಿಯೆಯನ್ನು ನೀಡಿದ್ದು, ಹಿಜಾಬ್ ವಿವಾದ ನ್ಯಾಯಾಲಯದಲ್ಲಿದೆ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಶಾಲೆಗಳಲ್ಲಿ ಹಿಜಾಬ್ ಗಲಾಟೆ ಪ್ರಾರಂಭವಾಗಿತ್ತು. ವಸ್ತ್ರ ಸಂಹಿತೆ ಆಧಾರದಲ್ಲಿ ಶಾಲೆಗಳು ನಡೆಯಬೇಕು. ಶಾಲೆಗಳು ಮತೀಯ ಪಂಗಡಗಳಿಂದ ಹೊರಗಿಡುವ ಸಲುವಾಗಿ ಹಿಜಾಬ್ ಚರ್ಚೆ ಬಂದಿತ್ತು. ಹಿಜಾಬ್ ಚರ್ಚೆ ಮುಂದೆ ನ್ಯಾಯಾಲಯಕ್ಕೆ ಹೋಯಿತು. ಕಾಂಗ್ರೆಸ್ ಸರ್ಕಾರದ ವೈಫಲ್ಯವನ್ನ ಮರೆಮಾಚಲು, ಭ್ರಷ್ಟಾಚಾರದ ಪ್ರಕರಣಗಳು ಜಾಸ್ತಿ ಆಗಿರುವುದನ್ನು ಮರೆಮಾಚಲು, ಕಾಂಗ್ರೆಸ್ನ ಒಳಜಗಳಗಳು ಹೊರಬಾರದೆಂದು ಇದೀಗ ಹಿಜಾಬನ್ನ ಮುನ್ನೆಲೆಗೆ ತರುವ ಪ್ರಯತ್ನವನ್ನ ಸಿಎಂ ಮಾಡಿದ್ದಾರೆ ಎಂದರು. ನ್ಯಾಯಾಲಯದಲ್ಲಿ ಈ ಪ್ರಕರಣ ಇರುವಾಗ ಅದನ್ನ ತೆಗೆಯಬಾರದಿತ್ತು. ಜವಾಬ್ದಾರಿಯುತ ಮುಖ್ಯಮಂತ್ರಿಯಾಗಿ ಈ ಹೇಳಿಕೆ ಸರಿಯಲ್ಲ ಎಂದು ನಳಿನ್ ಕುಮಾರ್ ಹೇಳಿದ್ದಾರೆ. ಹಿಜಾಬ್ ಪ್ರಕರಣ ಶಾಲೆಗಳಲ್ಲಿ ಬಂದರೆ ಕೇಸರಿಯೂ ಕೂಡ ಬರುತ್ತೆ. ರಾಜ್ಯದ ಎಲ್ಲ ಶಾಲೆಗಳಲ್ಲಿ ಗಲಭೆ, ಗಲಾಟೆ, ಗೊಂದಲ ಆಗುತ್ತೆ. ವಿದ್ಯಾರ್ಥಿಗಳ ಮಧ್ಯೆ ಭಿನ್ನಾಭಿಪ್ರಾಯಗಳು ಮೂಡುತ್ತೆ. ಇದೊಂದು ಅಲ್ಪಸಂಖ್ಯಾತರ ಮತ ಬ್ಯಾಂಕ್ಗಾಗಿ ತುಷ್ಟೀಕರಣ ನೀತಿಯಾಗಿ ನೀಡಿರುವ ಹೇಳಿಕೆಯಾಗಿದೆ. ಲೋಕಸಭಾ ಚುನಾವಣೆಯನ್ನು ಮುಂದಿಟ್ಟುಕೊಂಡು ಸಿದ್ದರಾಮಯ್ಯ ಈ ಹೇಳಿಕೆಯನ್ನ ನೀಡಿದ್ದಾರೆ ಎಂದರು. ಮುಖ್ಯಮಂತ್ರಿಯಾಗಿ ಶಾಲೆಗಳಲ್ಲಿ ಮತೀಯ ಭಾವನೆ ಕೆರಳಿಸುವ ಬೇಜವಾಬ್ದಾರಿ ಹೇಳಿಕೆಯನ್ನ ಸಿಎಂ ಕೊಟ್ಟಿದ್ದಾರೆ. ಒಬ್ಬ ವಕೀಲರಾಗಿ ಈ ರೀತಿಯ ಹೇಳಿಕೆ ನೀಡಿರುವುದು ಅವರ ಬೌದ್ಧಿಕ ದಿವಾಳಿತನವನ್ನ ತೋರಿಸುತ್ತೆ ಎಂದು ನಳಿನ್ ಕುಮಾರ್ ಕಟೀಲು ದೂರಿದ್ದಾರೆ.
ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಹೇಳಿಕೆಯನ್ನು ನೀಡ್ತಾ ಹಿಜಾಬ್ ಪ್ರಕರಣವನ್ನು ತೆಗೆದಿದ್ದಾರೆ. ಇವತ್ತು ಹಿಜಾಬ್ ಸಮಸ್ಯೆ ನ್ಯಾಯಾಲಯದಲ್ಲಿರ್ತಕ್ಕಂಥ ಸಮಸ್ಯೆ. ಹಿಂದೆ ನಮ್ಮ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಹಿಜಾಬ್ನ ಗಲಭೆಗಳು ಶಾಲೆಗಳಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ವಸ್ತ್ರ ಸಂಹಿತೆ ಅನ್ನತಕ್ಕಂಥದ್ದು ಶಾಲೆಗಳಲ್ಲಿ ಇರಬೇಕು. ಆ ವಸ್ತ್ರ ಸಂಹಿತೆ ಆಧಾರದಲ್ಲಿ ಶಾಲೆಗಳು ನಡಿಬೇಕು. ಶಾಲೆಗಳಿರ್ತಕ್ಕಂಥದ್ದು ಯಾವುದೇ ಮತೀಯ, ಜಾತಿಯ, ಪಂಥ ಪಂಗಡಗಳಿಂದ ಹೊರಗಿರ್ತಕ್ಕಂಥದ್ದು ಅನ್ನೋ ಕಾರಣಕ್ಕೋಸ್ಕರ ವಸ್ತ್ರ ಸಂಹಿತೆ ಆಧಾರದಲ್ಲಿ ಹಿಜಾಬನ್ನು ಚರ್ಚೆಗಳು ಬಂದಿತ್ತು. ಆ ಹಿಜಾಬನ ಚರ್ಚೆ ಮುಂದಕ್ಕೆ ನ್ಯಾಯಾಲಯಕ್ಕೆ ಹೋಯಿತು. ಆದರೆ ಇವತ್ತು ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳು, ಆಡಳಿತದ ವೈಫಲ್ಯಗಳನ್ನು ಮರೆಮಾಚುವುದಕ್ಕೋಸ್ಕರ ಕಳೆದ ಐದು ತಿಂಗಳಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರದ ಪ್ರಕರಣಗಳನ್ನು, ಭ್ರಷ್ಟಾಚಾರದಂಥ ಪ್ರಕರಣಗಳು ಜಾಸ್ತಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಮರೆಮಾಚುವುದಕ್ಕೋಸ್ಕರ, ಎರಡನೇದು ಈ ರಾಜ್ಯದಲ್ಲಿ ಕಾಂಗ್ರೆಸ್ನ ಆಡಳಿತದಲ್ಲಿರ್ತಕ್ಕಂಥ ಅವರವರೆಗಿನ ಒಳಗಿನ ಜಗಳಗಳು, ಒಳ ಜಗಳಗಳು ಅದು ಹೊರಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಹಿಜಾಬನ್ನು ಮುಂದಕ್ಕೆ ತರ್ತಕ್ಕಂಥ ಪ್ರಯತ್ನವನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ನ್ಯಾಯಾಲಯದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಈ ಪ್ರಕರಣವನ್ನು ಅವರು ಮುಂದೆ ತೆಗಿಬಾರ್ದಿತ್ತು. ಒಬ್ಬ ಮುಖ್ಯಮಂತ್ರಿ, ಜವಾಬ್ದಾರಿಯುತ ಮುಖ್ಯಮಂತ್ರಿಯಾಗಿ ಈ ಹೇಳಿಕೆ ಸರಿಯಲ್ಲ. ಮತ್ತು ಈ ರೀತಿಯ ಕಾರಣಗಳು ಮುಂದಿನ ದಿನಗಳಲ್ಲಿ ಹಿಜಾಬ್ ಪ್ರಕರಣಗಳು ಶಾಲೆಗಳಲ್ಲಿ ಬಂದರೆ ಹಿಂದಿನ ಹಾಗೆ ಕೇಸರಿ ಪ್ರಕರಣಗಳು ಬರ್ತದೆ. ಇಡೀ ಶಾಲೆ ಶಾಲೆ ರಾಜ್ಯದಲ್ಲಿ ಶಾಲೆಗಳಲ್ಲಿ ಗಲಭೆಗಳಾಗ್ತದೆ, ಗಲಾಟೆಗಳಾಗ್ತದೆ, ಗೊಂದಲಗಳಾಗ್ತದೆ.
ವಿದ್ಯಾರ್ಥಿಗಳ ಮಧ್ಯೆ ಮತ ಭಿನ್ನಾಭಿಪ್ರಾಯಗಳು ಬರ್ತದೆ. ಹಾಗಾಗಿ ಇದೊಂದು ತುಷ್ಟೀಕರಣದ ನೀತಿ, ಅಲ್ಪಸಂಖ್ಯಾತರ ತುಷ್ಟೀಕರಣ ಮತ ಬ್ಯಾಂಕಿಗೋಸ್ಕರ ಮಾಡ್ತಕ್ಕಂಥ ಲೋಕಸಭಾ ಚುನಾವಣೆ ಮುಂದಿಟ್ಕೊಂಡು ಸಿದ್ದರಾಮಯ್ಯರು ಹೇಳಿದ್ದಾರೆ. ಇದನ್ನು ನಾನು ಖಂಡಿಸ್ತೇನೆ. ಮತ್ತು ಶಾಲೆಗಳಲ್ಲಿ ಈ ರೀತಿಯ ಮತೀಯ ಭಾವನೆಗಳನ್ನು ಕೆರಳಿಸ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಯಾಗಿ ಅವರು ಜ ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾನೂನು ನ್ಯಾಯಾಲಯದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಅವರೊಬ್ಬ ವಕೀಲರಾಗಿ ಈ ರೀತಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಅವರ ಬೌದ್ಧಿಕ ದಿವಾಳಿಯನ್ನು ತೋರಿಸ್ತದೆ. ಒಟ್ಟು ಅವರೊಳಗಿನ ಗೊಂದಲಗಳನ್ನು ಮರೆಮಾಚುವುದಕ್ಕೋಸ್ಕರ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ನನಗೆ ಅನಿಸ್ತದೆ.